ಓದು, ಓದು, ಓದು. ಯಾಕೆಂದರೆ ಶತ್ರುಗಳು ನಿನ್ನ ಜ್ಞಾನಕ್ಕೆ ಭಯಪಡುತ್ತಾರೆ. ಕತ್ತಿಗಿಂತ ಲೇಖನಿ ಹರಿತ ಎಂದು ಮನಗಂಡ ನಮ್ಮ ಪೂರ್ವಿಕರು ಫಾದರ್ ಜೇಕಬ್ ಸಿಕ್ವೇರರವರ ಮಾರ್ಗದರ್ಶನದಲ್ಲಿ ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿಯೇ ಗಾರ್ಡಿಯನ್ ಏಂಜಲ್ಸ್ ಹಿರಿಯ ಪ್ರಾಥಮಿಕ ಶಾಲೆಯನ್ನು ಪ್ರಾರಂಭಿಸಿದರು. ಇದು ಮಡಂತ್ಯಾರು ಪರಿಸರದಲ್ಲಿಯೇ ಅತ್ಯಂತ ಹಳೆಯ ಪ್ರಪ್ರಥಮ ವಿದ್ಯಾದೇಗುಲ. ಮಡಂತ್ಯಾರಿನ ತೀರ ಹಳ್ಳಿ ಪ್ರದೇಶದಲ್ಲಿ ಶೈಕ್ಷಣಿಕ ಬೀಜವನ್ನು ಬಿತ್ತಿದ ಪೂಜ್ಯರು ಇಂದಿನ ವಿದ್ಯಾಕಾಶಿಗೆ ಮುನ್ನುಡಿ ಬರೆದರು. ಸಾವಿರದ ಒಂಬೈನೂರ ಒಂದು ಜೂನ್ ಒಂದರಂದು ಫಾದರ್ ರೊಸಾರಿಯೋರವರು ಗಾರ್ಡಿಯನ್ ಏಂಜಲ್ಸ್ ಪ್ರಾಥಮಿಕ ಶಾಲೆಗೆ ಸರಕಾರದ ಮಾನ್ಯತೆಯನ್ನು ತಂದುಕೊಟ್ಟರು. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಈ ಶಾಲೆಯು ಫಾದರ್ ಡ್ಯಾನಿ ಡಿಸೋಜರವರ ಶ್ರಮದ ಫಲವಾಗಿ ಹೈಯರ್ ಪ್ರೈಮರಿ ಶಾಲೆಯಾಗಿ ಮಾರ್ಪಾಡು ಹೊಂದಿತು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಫಾದರ್ ಲಿಗರಿ ಡಿಸೋಜರವರು ಶಾಲೆಗೆ ಹೊಸ ಕಟ್ಟಡವನ್ನು ನಿರ್ಮಿಸಿದರು. ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಫಾದರ್ ಫ್ರೆಡ್ವಿ ಪಿರೇರರವರು ಶಾಲಾ ವಿಸ್ತರಣಾ ಕಾರ್ಯವನ್ನು ನಡೆಸಿದರು. ಎರಡು ಸಾವಿರದ ಒಂಬತ್ತರಲ್ಲಿ ಈ ಶಾಲೆ ಬೆಳ್ತಂಗಡಿ ತಾಲೂಕಿನಲ್ಲಿಯೇ ಅತ್ಯುತ್ತಮ ಶಾಲೆ ಎಂಬ ಕೀರ್ತಿ ಗಳಿಸಿ ಪ್ರಶಸ್ತಿಯನ್ನು ಬಾಚಿತು. ಅತ್ಯುತ್ತಮ ಶಿಕ್ಷಣ, ಶಿಸ್ತು, ಪಠ್ಯೇತರ ಚಟುವಟಿಕೆಗಳಿಗೆ ಪ್ರಸಿದ್ಧಿ ಪಡೆದ ಶಾಲೆಯು ಸದಾ ವಿದ್ಯಾರ್ಥಿಗಳಿಂದ ತುಂಬಿ ತುಳುಕುತ್ತಿತ್ತು. ಗುರುವಾಯನಕೆರೆಯಿಂದ ವಗ್ಗದ ತನಕ ನೈನಾಡು, ಬಳಮಂಜ, ಗರ್ಡಾರಿ ಊರುಗಳಿಂದ ವಿದ್ಯಾರ್ಥಿಗಳು ಜ್ಞಾನಾರ್ಜನೆಗೆ ಬರುತ್ತಿದ್ದರು. ಪ್ರತಿ ತರಗತಿಯಲ್ಲಿ ಎರಡೆರಡು ವಿಭಾಗಗಳಿದ್ದು, ಐದನೇ ಮತ್ತು ಆರನೇ ತರಗತಿಯಲ್ಲಿ ಎ, ಬಿ, ಸಿ ಮೂರು ವಿಭಾಗಗಳು ಆ ಕಾಲದಲ್ಲಿ ಇದ್ದವು. ಪ್ರತಿ ವಿಭಾಗಗಳಲ್ಲಿ ಐವತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿ ಕಲ್ ಇದ್ದರು. ಸಾಧಾರಣ ಒಂಬತ್ತು ಒಂಬೈನೂರರಿಂದ ಒಂದು ಸಾವಿರ ತನಕ ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾರ್ಜನೆ ಮಾಡ್ತಿದ್ದರು. ಹದಿನೆಂಟು ಅನುದಾನಿತ ಶಿಕ್ಷಕರು ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದರು. ಇದೊಂದು ಶಾಲಾ ಗತ ಇತಿಹಾಸ. ನಾನು ಕೂಡ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಎಪ್ಪತ್ತೈದರ ತನಕ ಈ ಶಾಲೆಯ ವಿದ್ಯಾರ್ಥಿಯಾಗಿದ್ದೆ. ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಇದೇ ಶಾಲೆಯಲ್ಲಿ ಅಧ್ಯಾಪಕನಾಗಿ ಸೇವೆಗೆ ಸೇರಿದೆನು. ಇಂದು ಈ ಶಾಲೆಯಲ್ಲಿ ಇನ್ನೂರ ತೊಂಬತ್ತ ನಾಲ್ಕು ವಿದ್ಯಾರ್ಥಿಗಳು ಮತ್ತು ಕೇವಲ ನಾಲ್ಕು ಶಿಕ್ಷಕರು ಮಾತ್ರ ಅನುದಾನಿತ ಅಲ್ಲಿ ಇರುವರು. ಒಬ್ಬರು ಬಹುಶಃ ಈಗ ನಿವೃತ್ತಿಯ ಅಂಚಿನಲ್ಲಿದ್ದಾರೆ.
ಈಗ ಪರಿಸ್ಥಿತಿ ಬದಲಾಗಿದೆ. ಶಾಲೆಗೆ ದೊರಕುವ ಅನುದಾನಗಳು ನಿಂತು ಹೋಗಿವೆ. ಶಿಕ್ಷಕರ ನೇಮಕಾತಿಗೂ ಕತ್ತರಿ ಬಿದ್ದಿದೆ. ಎರಡು ಸಾವಿರದ ಇಪ್ಪತ್ತಾರು ಮೇ ಮೂವತ್ತೊಂದರಂದು ಈ ಶಾಲೆಯು ನೂರ ಇಪ್ಪತ್ತೈದು ವರ್ಷಗಳ ಮಿಂಚಿನ ಓಟವನ್ನು ಯಶಸ್ವಿಯಾಗಿ ಪೂರೈಸಲಿದೆ. ನಮಗೆ, ನಮ್ಮ ತಂದೆ ತಾಯಿಗಳಿಗೆ, ನಮ್ಮ ಅಜ್ಜ ಅಜ್ಜ ಅಜ್ಜಿಯರಿಗೆ ಕಲಿತ ಈ ಶಾಲೆ, ಕಲಿಸಿದ ಈ ಶಾಲೆ, ಅದರ ಋಣ ನಮ್ಮ ಮೇಲಿದೆ. ನಾವು ಕಲಿತಿರುವಾಗ ಇದ್ದ ಅತ್ ಅದೇ ಬೆಂಚು, ಅದೇ ಡೆಸ್ಕು, ಅದೇ ತಟ್ಟಿ, ಅದೇ ಬಾಗಿಲು ಈಗ ಕೂಡ ಅದೇ ಇದೆ, ಗಟ್ಟಿಯಾಗಿದೆ. ಏನೋ ನೂರ ಇಪ್ಪತ್ತೈದು ವರ್ಷಗಳ ಸಂಭ್ರಮದ ಸಮಯದಲ್ಲಿರುವ ಶಾಲೆಯು ಹಳೆ ವಿದ್ಯಾರ್ಥಿ ಸಂಘ ಸುದೃಢವಾಗಬೇಕು. ನಮ್ಮಿಂದ ಕಿಂಚಿತ್ತಾದರೂ ಈ ಶಾಲೆಗೆ ಸೇವೆ ಸಲ್ಲಿಸಬೇಕು. ಶಾಲೆಗೆ ಸುಣ್ಣ ಬಣ್ಣ ಬಳಿಯಬೇಕು. ಶಾಲೆಯ ಅಗತ್ಯಗಳಿಗೆ ಸ್ಪಂದಿಸಬೇಕು. ಈ ನಿಟ್ಟಿನಲ್ಲಿ ಹಳೆ ವಿದ್ಯಾರ್ಥಿ ಸಂಘದ ಪುನರ್ಸ್ಥಾಪನೆ ನಮ್ಮ ವಿದ್ಯಾರ್ಥಿ ಜೀವನದ ಫೌಂಡೇಶನ್ ಅಡಿಪಾಯವನ್ನು ಗಟ್ಟಿಯಾಗಿ ಬೇರೂರುವಂತೆ ಮಾಡಿದ ನಮ್ಮ ಆಲಿಸ್ ಟೀಚರ್. ಅವರು ಕಲಿಸಿದ ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೆ, ತಿಂಡಿ ಬೇಕು, ತೀರ್ಥ ಬೇಕು, ಎಲ್ಲ ಬೇಕು, ಆ ಪದ್ಯ ಈಗಲೂ ನಮ್ಮ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿದೆ. ಶ್ರೀಮತಿ ಆಲಿಸ್ ಡೇಸ, ನಿವೃತ್ತ ಶಿಕ್ಷಕಿ, ಈ ಶಾಲೆಯ ಹಳೆ ವಿದ್ಯಾರ್ಥಿ, ತಮಗೆ ತಮ್ಮೆಲ್ಲರ ಪರವಾಗಿ ಪ್ರೀತಿಯ ಆದರದ ಸ್ವಾಗತವನ್ನು ಕೋರುತ್ತೇನೆ. ಹತ್ತಿರ ಹತ್ತಿರ ನಲವತ್ತು ವರ್ಷ ಕಲಿಸಿದ ನಮ್ಮ ಅನಂತರಾಮ ಶರ್ಮಾ ಭಟ್, ಬಹುಶಃ ಇಲ್ಲಿ ಇರುವ ಹಿರಿಯರಿಗೆ ಎಲ್ಲರಿಗೆ ಅವರು ಕಲಿಸಿದ್ದಾರೆ. ಅವರು ಕಲಿಸಿದ ರೀತಿ ನೀತಿ ಎಲ್ಲ ನಮಗೆ ನೆನಪಿದೆ ಈಗಲೂ ಕೂಡ. ನಮಗೆ ಎಲ್ಲಿಯಾದರೂ ಇವತ್ತು ಸಮಾಸಗಳು, ಸಂಧಿಗಳು, ತತ್ಸಮ ತದ್ಭವಗಳು ಗೊತ್ತಿದ್ದರೆ ಅವರ ಶ್ರಮದ ಫಲ, ಅವರ ಕಲಿಕೆಯ ಫಲ. ಹೇಗೆ ನಮಗೆ ನಾಯಿ ಮರಿ ನಾಯಿ ಮರಿ ಪದ್ಯ ಬಾಯಿಪಾಠ ಇದೆ ಇವತ್ತು ಕೂಡ, ಅವರು ಕಲಿಸಿದ ಹಳ ಕನ್ನಡದ ಲಲನೆ ಮೂಗಿನಳು ಸುರ ನಳ್ಳೆಯಳು ಒಯ್ಲ ನುಗುರಳು ರಜವನದೆ ಎಲ್ಲಾಟಂ ಕೈಯ ಮೊದಲಳು ಮಿಡುಕ ನಂಗದಳು ನೋವ ನಕ್ಷಿಯನು ಬಲ್ಪಂ ಬಾಳನು ಬೆವರನು, ಆ ಪದ್ಯ ಕೂಡ ಅವನಿಗೆ ನಮಸ್ತೆ ಅಂತ ಕಲಿಸುವ ಅವರಿಗೆ ತಾಕತ್ತು ಇದೆ. ಅವರಿಗೂ ತಮ್ಮೆಲ್ಲರ ಪರವಾಗಿ ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಈ ಶಾಲೆಯಲ್ಲಿ ಕಲಿತು ಉತ್ತುಂಗಕ್ಕೆ ಏರಿದ ಕಿರಣಗಳು ನೂರಾರು.
ಕಲಿಯುತ್ತಿರುವ ಮೊಗ್ಗುಗಳು ಹಲವಾರು, ಕಲಿತವರು ಸಾವಿರಾರು, ಕಲಿಸಿದ ನ ಉತ್ಸಾಹಿ ನಕ್ಷತ್ರಗಳು ಹತ್ತು ಹಲವು. ಅಂಧಕಾರದ ಮೇಲೆ ಜ್ಞಾನವನ್ನು ಬರೆಯಿಸಿ ನವಭಾರತಕ್ಕೆ ಜ್ಞಾನದ ಕೊರತೆಯನ್ನು ನೀಗಿಸಿ ಸಾವಿರಾರು ಮಕ್ಕಳ ಜ್ಞಾನದ ಹಸಿವನ್ನು ನೀಗಿಸಿ ಮೆರೆಯುವ ಸುದೃ ಸುದೃಢ ಕೋಟೆ ನಮ್ಮ ಈ ಶಾಲೆ, ಗಾರ್ಡಿಯನ್ ಏಂಜಲ್ಸ್ ಹಿರಿಯ ಪ್ರಾಥಮಿಕ ಶಾಲೆ. ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಇದೇ ಶಾಲೆಯಲ್ಲಿ ಕಲಿತವರು, ಇದೇ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದವರು, ಈಗ ಶಾಲೆಯ ಮುಖ್ಯೋಪಾಧ್ಯಾಯಿನಿ. ಮೂರ್ತಿ ಕಿತ್ತ ಚಿಕ್ಕದು, ಕೀರ್ತಿ ಬಹಳ ದೊಡ್ಡದು. ಶ್ರೀಮತಿ ಹೆಲೆನ್ ಲೋಬರ್ ಅವರಿಗೆ ನಿಮಗೆ ನಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತ, ಸುಸ್ವಾಗತ. ಈ ಶಾಲೆಯಲ್ಲಿ ಕಲಿತು ವಿವಿಧ ಕ್ಷೇತ್ರಗಳಲ್ಲಿ ಮಿಂಚುತ್ತಿರುವ ಮೂರು ನಕ್ಷತ್ರಗಳು ಇರಬೇಕಿತ್ತು, ಈಗ ಎರಡು ನಕ್ಷತ್ರಗಳು ಇವೆ. ಒಬ್ಬರು ಅವರಿಗೆ ಫ್ಲೈಟ್ ಮಿಸ್ ಆಯಿತು, ಬರಲು ಅಸಾಧ್ಯ ಅಂತ ಈಗ ತಾನೇ ನಮಗೆ ಫೋನ್ ಮಾಡಿದರು, ರೋಷನ್ ರೋಡ್ರಿಗಸ್ರವರು. Doctor Anuradha M Ashok, professor, S G Institute of Advance Studies, Coimbatore. ಶಾಲೆಯ ಮೇಲಿನ ಅಭಿಮಾನದಿಂದ ಈ ಕಾರ್ಯಕ್ರಮಕ್ಕೆ ಕೊಯಮತ್ತೂರಿಂದ ಆಗಮಿಸಿದ್ದಾರೆ. ಮೇಡಮ್, ನಿಮಗೆ ಇಲ್ಲಿ ನೆರೆದ ಎಲ್ಲರ ಪರವಾಗಿ ನಾನು ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಪ್ರತಿಭೆಯ ಆಗರ, ಅನುಭವದ ಸಾಗರ, ಡಾಕ್ಟರ್ ಶೌಕತ್ ಅಜೀಂ, ಸಮಾಜಶಾಸ್ತ್ರ ಹಿರಿಯ ಪ್ರಾಧ್ಯಾಪಕರು, ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ. ಇಲ್ಲಿಯ ನಮ್ಮ ಶಿಕ್ಷಕರು. ಸಾಧಾರಣ ನೂರೈವತ್ತಕ್ಕಿಂತ ಜಾಸ್ತಿ ವಿದೇಶ ದೇಶ ಸಂಚಾರ ಮಾಡಿದವರು. ಎಷ್ಟೋ ಮಂದಿಗೆ ಡಾಕ್ಟರೇಟ್ ಪದವಿಯನ್ನು ಪದವಿ ಪಡೆಯುವಂತೆ ಶ್ರಮಿಸಿದವರು. ಅದರ ಬಗ್ಗೆ ನಮ್ಮ ಮತ್ತೆ ನಾನು ಹೇಳ್ತಾ ಇದ್ದೇನೆ. ನಿಮಗೆ ಕೂಡ ಇಲ್ಲಿ ನೆರೆದ ಸರ್ವರ ಪರವಾಗಿ ಅತ್ಯಂತ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ.